ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ದಿನಾಂಕ 17ರಂದು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಬೀದರ್ ಲೋಕಸಭಾ ಚುನಾವಣೆ ಹಿನ್ನೆಲೆ ನಾಮಪತ್ರ ಸಲ್ಲಿಸುತ್ತಿದ್ದು, ಈ ನಿಮಿತ್ತ ಮೊದಲು ರ್ಯಾಲಿ ನಡೆಯಲಿದೆ. ಬಳಿಕ ಬೀದರ್ನ ಗಣೇಶ್ ಮೈದಾನದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಲಿದೆ. ಹಾಗಾಗಿ ವೇದಿಕೆ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ನಡೆಯುತ್ತಿದ್ದು, ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ, ಸಚಿವ ರಹೀಂ ಖಾನ್ ಹಾಗೂ ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ ಅವರು ಸೇರಿದಂತೆ ಪಕ್ಷದ ಪ್ರಮುಖರು ಭೇಟಿ ನೀಡಿ ವೇದಿಕೆ ಕಾರ್ಯಕ್ರಮದ ಸಿದ್ಧತೆಯ ವೀಕ್ಷಣೆ ಪರಿಶೀಲನೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಾಗರ ಖಂಡ್ರೆ ಅವರು ನಾಮಪತ್ರ ಸಲ್ಲಿಸುತ್ತಿದ್ದಾರೆ. ಆದರೆ ಪಕ್ಷದ ವರಿಷ್ಠರಾದ ಸುರ್ಜೇವಾಲಾ, ಡಿಕೆ ಶಿವಕುಮಾರ್ ಅವರಿಗೆ ಆಹ್ವಾನ ಮಾಡಲಾಗಿದೆ ಎಂದು ಸಚಿವ ಈಶ್ವರ ಬಿ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಜೊತೆಗೆ ಮಾನ್ಯ ಸಚಿವರು, ಶಾಸಕರು, ಮಾಜಿ ಶಾಸಕರು, ಪರಾಜಿತ ಅಭ್ಯರ್ಥಿಗಳು ಸೇರಿದಂತೆ ಪಕ್ಷದ ಪ್ರಮುಖರು, ಕಾರ್ಯಕರ್ತರು, ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಬರೋಬ್ಬರಿ 20,000ಕ್ಕೂ ಅಧಿಕ ಜನ ಕಾರ್ಯಕ್ರಮದಲ್ಲಿ ಸೇರುವ ನಿರೀಕ್ಷೆ ಹೊಂದಲಾಗಿದೆ. ಹಾಗಾಗಿ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕಾಗಿ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲಿಸಿ ಮತ ನೀಡುವುದಾಗಿ ಈ ಮೂಲಕ ಮನವಿಯನ್ನ ಮಾಡಿದರು. ಸಚಿವ ರಹೀಂ ಖಾನ್ ಹಾಗೂ ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ ಅವರು ಮಾತನಾಡಿ, ಯುವ ಮುಖ ವಿದ್ಯಾವಂತ ಸಾಗರ್ ಖಂಡ್ರೆ ಅವರಿಗೆ ಜನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು. ಈ ಬಾರಿ ಬದಲಾವಣೆ ಜನರು ಬಯಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಮತಬಾಂಧವರು ಸಾಗರ ಖಂಡ್ರೆ ಅವರಿಗೆ ಒಂದು ಅವಕಾಶ ಕಲ್ಪಿಸಬೇಕು ಹಾಗೂ ನಾಳೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಭಾಗವಹಿಸಿದರು.
ನಾಳೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಸಾಗರ್ ಖಂಡ್ರೆ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಈ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಸುಮಾರು ಜನ ಎಲ್ಲ ನಮ್ಮ ಮಾನ್ಯ ಸಚಿವರು, ಮಾಜಿ ಸಚಿವರು, ಶಾಸಕರು, ಪರಾಜಿತ ಅಭ್ಯರ್ಥಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ತಮ್ಮ ಮುಖಾಂತರ ನಾನು ಬೀದರ್ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ಳುತ್ತೇನೆ.
ಸರ್, ರ್ಯಾಲಿ ಇನ್ನ ಯಾರು ವರಿಷ್ಠರು?
ಸುರ್ಜೇವಾಲಾ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಆಹ್ವಾನ ಮಾಡಿದ್ದೇನೆ. ರಾಹುಲ್ ಗಾಂಧಿಯವರು ಬರ್ತಾರೆ ಆ ಕಡೆ ಮಂಡ್ಯಾಗ ಅಂತ ಸುದ್ದಿ ಇದೆ, ನೋಡೋಣ. ಓಕೆ,
ಇಲ್ಲಿ ಎಷ್ಟು ಮಂದಿ ಸೇರ್ಬೋದು?
ನಾಳೆ ಒಂದು 20,000 ಜನ ಸೇರ್ತಾರೆ. 60 ವರ್ಷದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಒಂದೇ ಒಂದು ಶಾಲೆ ಇಲ್ಲ, ಹತ್ತಾರು ಶಾಲೆಗಳನ್ನು ಪ್ರಾರಂಭ ಮಾಡಲಾಗಿದೆ, ಕಾಲೇಜ್ ಪ್ರಾರಂಭ ಮಾಡಲಾಗಿದೆ, ಮೂಲಭೂತ ಸೌಕರ್ಯ ಮಾಡಿದ್ದೇವೆ, ವಸತಿ ನಿಲಯಗಳು ಮಾಡಿದ್ದಿದೆ, ಇವತ್ತು ದೇಶಕ್ಕಾಗಿ ಹೋರಾಟ ಮಾಡಿದ್ದಿದೆ, ಏಕೀಕರಣಕ್ಕಾಗಿ ಹೋರಾಟ ಮಾಡಿದ್ದಿದೆ, ಕೈಗಾರಿಕೆಗಳು ಸ್ಥಾಪನೆ ಮಾಡಿದ್ದಿದೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ದಿದೆ. ಇವತ್ತು ಇವರಿಗೆಲ್ಲ ನೋಡಿ
ಸರ್, ಕ್ರೀಡಾ ಇಲಾಖೆ ಬಗ್ಗೆ.
ಭಾಲ್ಕಿಯಲ್ಲಿ ಕ್ರೀಡಾ ಇಲಾಖೆ ಆಗಿಲ್ಲ ಇದ್ರ ಬಗ್ಗೆ.
ನೋಡಿ ಇಂಡಿವಿಜುವಲ್ ಸೆಲೆಕ್ಟಿವ್ ಮಾಡೋದಕ್ಕಿಂತಲೂ ಇವತ್ತು ಭಾಲ್ಕಿಯಲ್ಲಿ ಒಳಾಂಗಣ ಕ್ರೀಡಾಂಗಣ ಆಗಿದೆ. ಇವತ್ತೇನು ಮುಖ್ಯ ಕ್ರೀಡಾಂಗಣಕ್ಕೆ ಭೂಮಿ ಗುರುತಿಸಿದ್ದೀವಿ. ಇವರೇನು ಮಾಡಿದ್ರು? ಇವ್ರು ಏನಾದರೂ ಘನಂದಾರಿ ಕೆಲಸ ಮಾಡಿದಾರಾ? ಯಾಕೆ ಇವ್ರದ್ದು ಕರ್ತವ್ಯ ಇದೆಯಲ್ಲ, ಭಾಲ್ಕಿ ಜನರ ಮತ ಇವ್ರಿಗೆ ಬಿದ್ದಿಲ್ವಾ? ಇವ್ರಿಗೆ ಕೇಳಲಿಕ್ಕೆ ಏನೋ ನೈತಿಕತೆ ಇದೆಯಾ? ನಾನು ಬಂದಮೇಲೆ ನೀರಾವರಿ ಯೋಜನೆಗಳು ಮಾಡಿದ್ದೇನೆ. ಭಾಲ್ಕಿಯಲ್ಲಿ ಹೋಗಿ ನೋಡಿದರೆ ಒಬ್ಬ ಸಣ್ಣ ಮಗುಗೂ ಗುರ್ತಾಗುತ್ತೆ ನಾನೇನು ಅಭಿವೃದ್ಧಿ ಮಾಡಿದ್ದೇನೆ ಅಂತೇಳಿ. ಬೀದರ್ನಲ್ಲಿ ಇವತ್ತು 700 ಹಾಸಿಗೆ ಆಸ್ಪತ್ರೆ ಮಾಡಿದ್ದೇವೆ. ಯಾರು ಮಾಡಿದ್ದಾರೆ? ಕೋರ್ಟ್ ಕಟ್ಟಡ ಯಾರು ಮಾಡಿದ್ದಾರೆ? ಅಲ್ಲಿ ಕೆರೆ ಅಭಿವೃದ್ಧಿ ಯಾರು ಮಾಡಿದ್ದಾರೆ? ಇವ್ರು ಮಾಡಿದ್ದಾರಾ? ನೋಡಿ, ಇವ್ರಿಗೆ ನೈತಿಕತೆಯೇ ಇಲ್ಲ. ಇವ್ರದ್ದೇ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ. ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಅವರದ್ದು ಭಾಲ್ಕಿದ ಯಾಕೆ ಮಾಡಿಲ್ಲ ಮೇಕರ್ದು? ಅವೆರಡು ಹಾಗೆ ಬಿಟ್ರಲ್ಲ ಇವರು. ಟೆಂಡರ್ ಆಗಿದ್ದಂಥದ್ದು ಅದಕ್ಕೆ ಕೊನೆಯೇ ಮಾಡಲಿಲ್ಲಲ್ಲ. ಅದಕ್ಕೆ ಅಂತಿಮಗೊಳಿಸಿ ಗುತ್ತಿಗೆದಾರನಿಗೆ ಫಿಕ್ಸ್ ಮಾಡಿ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ ಕೇಳಿ ಅವರಿಗೆ. ನಾನು ಈಗಲೇ ನಿಮಗೆ ಹೇಳಿದ್ದೇನೆ, ಅವ್ರ ಹತ್ರ ಏನಾದರೂ ಸಾಧನೆಗಳಿದ್ರೆ ಹೇಳಿ. ಇವತ್ತಿವ್ರು ಮನೆ ಮಂಜೂರಾತಿ ಮಾಡ್ತೀವಿ ಅಂತ ಹೇಳಿದರು. ಮನೆ ಇಲ್ಲದವರಿಗೆ ಮನೆ, ಒಂದು ಮನೆ ಭಗವಂತ ಖೂಬಾ ಮಂಜೂರಿ ಮಾಡಿದ್ದಿದೆಯಾ? ನಾನು ಸಾವಿರಾರು ಮನೆ ತಂದಿದ್ದೇನೆ, ಮಂಜೂರಿ ಮಾಡಿದ್ದೇನೆ. ಆ ಮನೆಗಳ ಕಂತು ಬಿಡುಗಡೆ ಮಾಡದ ರೀತಿಯಲ್ಲಿ ನೋಡಿಕೊಂಡು ಬಡವರ ಹೊಟ್ಟೆ ಮೇಲೆ ಹೊಡೆದವರ ಶಾಪಕ್ಕೆ ಗುರಿಯಾದಂಥ ಭಗವಂತ ಖೂಬಾ ನನಗೆ ಹೇಳಲಿಕ್ಕೆ ಬರುತ್ತಾ?
ನಗರ ಪಾಲಿಕೆ ಮಾಡಿ
ಹೇಳಿ ಕೇಳಪ್ಪ. ಈಗ ನಡು ನಡುವಿನೇ ಹೇಳಿದ್ರೆ ಹೆಂಗೆ ನೀನು?
ನಗರ
ಇವತ್ತು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಏನಾದರೂ ಕೈಗಾರಿಕೆಗಳು ಪ್ರಾರಂಭ ಮಾಡಿದ್ದಾರೆ ಅವರು? FM radio ಚಾಲೂ ಆಗಿದೆಯಾ? ಸಿಪೆಟ್ ಕಾಲೇಜ್ ಅದು 4 ವರ್ಷದ ಕೋರ್ಸ್, ಆ ಕೋರ್ಸ್ ಕಾಲೇಜ್ ಪ್ರಾರಂಭ ಆಗಿದೆಯಾ? ಮಾತು ಕೊಟ್ಟು ಇಲ್ಲೇ ಬಲ್ಲೂರಲ್ಲಿ ಭೂಮಿ ಪೂಜೆ ಮಾಡಿದಂಗೆ ನಾಟಕ ಮಾಡಿ ಇವತ್ತು ಮೋಸ ಮಾಡಿ ಮಹಾ ಸುಳ್ಳುಗಾರ, ಸುಳ್ಳು ಹೇಳಿದ್ದು ಜನ ಮರಿತಾರ ಇವತ್ತು?
ರಾಜ್ಯದಿಂದ ಇವಾಗ ರಾಜ್ಯದಿಂದ ಅನುದಾನ, ಸಿಪೆಟ್ ಕಾಲೇಜ್ಗೆ ರಾಜ್ಯದಿಂದ ಅನುದಾನ ಬಿಡುಗಡೆ ಮಾಡ್ತಿದ್ದಾರೆ.
ನೋಡಿ, ಸಿಪೆಟ್ ಕಾಲೇಜ್ ಯಾರ್ದು? ಸಿಪೆಟ್ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಅಡಿಯಲ್ಲಿ ಬರುತ್ತೆ. ಇವತ್ತು ಅವ್ರ ಹುದ್ದೆಗಳು ಮಂಜೂರಾತಿ ಮಾಡಿದ್ರ? ಅದಕ್ಕೆ ಅವ್ರದ್ದು ಪಾಲು ಕೊಟ್ರ? ಮತ್ತು ಯಾಕೆ ಸುಳ್ಳು ಹೇಳಿದ್ರಪ್ಪ? ಈ ಬೀದರ್ ಜಿಲ್ಲೆಯ ಜನ ನಿಮಗೆ ಇವತ್ತು ಉತ್ತರ ಕೇಳ್ತಾ ಇದ್ದಾರೆ, ಅವ್ರಿಗೆ ಉತ್ತರ ಕೊಡಿ. ಜಿಲ್ಲೆಯ ಜನ ಉತ್ತರ ಬಯಸ್ತಾ ಇದ್ದಾರೆ. ಏನು ಮಾಡಿದಿರಿ? ಏನು ಸೋಲಾರ್ ಪಾರ್ಕ್ ಮಾಡಿದ್ರ? ಏನಾದ್ರು ಸಾರ್ವಜನಿಕ ಉದ್ಯಮ ಪ್ರಾರಂಭ ಆಯಿತಾ? ಯುವಕರಿಗೆ ಉದ್ಯೋಗ ಏನಾದ್ರು ಸೃಷ್ಟಿ ಆಯಿತಾ? ಏನೂ ಮಾಡದೆ ಶೂನ್ಯ ಸಾಧನೆ ಮಾಡಿದ್ದೇ ಒಂದೆರಡು ರಸ್ತೆಗಳು ಇವತ್ತು ಮೇಲ್ದರ್ಜೆಗೆ ಏರಿಸಿ ರಾಷ್ಟ್ರೀಯ ಹೆದ್ದಾರಿ ಅಂತ ಮಾಡಿ ನೌಬಾದ್ದಿಂದ ಇವತ್ತು ಭಾಲ್ಕಿ ಕಮಲ್ನಗರ್ ರಸ್ತೆ ಏನಿದೆ ಆ ಪರಿಸ್ಥಿತಿ?
ಇವತ್ತು 500 ಕೋಟಿ ರೂಪಾಯಿ ರಸ್ತೆ ಖರ್ಚು ಮಾಡಿ ಕಳಪೆ ಮಟ್ಟದ ರಸ್ತೆ ಮಾಡಿ ಅಲ್ಲಿನೂ ಇವತ್ತಿನ ದಿವಸ ಅಕ್ರಮ ಮಾಡಿದ್ದು ನೋಡಲಿಲ್ವಾ? ಪರಿವಾರದ ಬಗ್ಗೆ ಮಾತಾಡ್ತೀರಿ ನೀವು. ನಿಮ್ಮ ಪರಿವಾರದವ್ರು ಇದ್ದವರಿಗೆ ಬರೀ ಗುತ್ತಿಗೆದಾರಿಕೆ, ನೈಜವಾದಂಥ ಗುತ್ತಿಗೆದಾರಿಕೆ ಇದ್ದಂಥವರಿಗೆ ಬಿಟ್ಟು ಕಳಪೆ ಮಟ್ಟದ ಗುತ್ತಿಗೆದಾರಿಕೆ ಮಾಡಲಿಕ್ಕೆ ನಿಮ್ಮ ಎಲ್ಲ ಮೂಗುಮೂಗರಿಗೆ ನಮ್ಮಲ್ಲಿ ಯಾರ ಇದ್ದಾರಾ? ನಾವು ಯಾರಿಗಾರ ಕೊಟ್ಟಿದ್ದೇವ? ಯಾಕೆ ಮೋಸ ಮಾಡುವಂಥದ್ದು? ಯಾಕೆ ಜನರಿಗೆ ದಾರಿ ತಪ್ಪಿಸುವಂಥದ್ದು? ಆಯ್ತಪ್ಪ, ಸುಮ್ಮನೆ ನೀವೇನು ಚೀರಾಡಿದರೂ ಏನೂ ಆಗೋದಿಲ್ಲ. ಜನ ತೀರ್ಮಾನ ಮಾಡಿದ್ದಾರೆ, ಇದು ನಿಮ್ಮ ಕೊನೆಯ ಚುನಾವಣೆ. ಬೀದರ್ ಜಿಲ್ಲೆ ಜನ ತಿರಸ್ಕಾರ ಮಾಡಿದ್ದಾರೆ. ಈಗ ತಿಪ್ಪರ್ಲಾಗ ಹಾಕಿದ್ರು ಮತ್ತು ಯಾವ ಚುನಾವಣೆಯೂ ಗೆಲ್ಲಲಿಕ್ಕೆ ಆಗೋದಿಲ್ಲ.
ಔರಾದ್ ಹೆದ್ದಾರಿ ಕುಂಠಿತಗೊಳ್ಬೇಕಾದ್ರೂ ಈಶ್ವರ್ ಖಂಡ್ರೆ ಅವರೇ ನೇರ ಕಾರಣ.
ನೋಡಿ, ಇವರಿಗೆ ಭ್ರಮೆ ಇದೆ. ಇವರು ಪ್ರತಿಯೊಂದಕ್ಕೂ ಇವತ್ತು ಹೋಗ್ತಾ ಹೋಗ್ತಾ ಇವತ್ತು ಕಾಲಿಗೆ ಏನಾದರೂ ಮುಂದ್ಗಡೆ ಮುಳ್ಳು ಬಂತು ಅಂದ್ರೆ ಅದು ಈಶ್ವರ್ ಖಂಡ್ರೆ ಇಕ್ಕಿದ್ದಾರೆ ಅನ್ನುವಂಥ ಕನಸು, ಈಶ್ವರ್ ಖಂಡ್ರೆ ಅನ್ನುವಂಥ ಒಂದು ಭಯ ಈ ಭಗವಂತ ಖೂಬಾಗೆ ಕಾಡ್ತಾ ಇದೆ.
ಸರ್,
ಈ ಚುನಾವಣೆ ಫಲಿತಾಂಶದಲ್ಲಿ ಎಲ್ಲ ಹೊರಗೆ ಬರುತ್ತೆ.
ಸರ್.
ಒಂದೆಡೆ ಮೋದಿ ಅಲ್ಲೇ ಆದ್ರೆ ಇನ್ನೊಂದೆಡೆ ಗ್ಯಾರಂಟಿ ಯೋಜನೆಗಳು ಸರ್, ಯಾವುದು ಜನರಿಗೆ ಅಂದ್ರೆ ಮನವರಿಕೆ ಆಗ್ತಾ ಇದೆ?
ನೋಡಿ ಅಮ್ಮ, ಜನರಿಗೆ ಏನು ಬೇಕಾಗಿದೆ? ರೋಟಿ, ಕಪಡ ಅವ್ರ ಮಕಾನ್ ಬೇಕಲ್ಲ ಇವತ್ತು. ಅದಕ್ಕೆ ನಮ್ಮ ಗ್ಯಾರಂಟಿಗಳು ಇವತ್ತು ವರ್ಕೌಟ್ ಆಗ್ತದೆ. ಗ್ಯಾರಂಟಿಗಳು ಜನರಿಗೆ ಬೇಕಾಗಿದೆ. ಅದರಿಂದ ಕಾಂಗ್ರೆಸ್ಗೆ ಇವತ್ತು ಸಂಪೂರ್ಣವಾದಂಥ ಬೆಂಬಲ ಇವತ್ತು ಮಧ್ಯಮ ವರ್ಗದವ್ರದ್ದು, ಬಡವರದು, ಎಲ್ಲ ಸಮುದಾಯದವ್ರದ್ದು ಬೆಂಬಲ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿದೆ. ಹೆಚ್ಚಿನ ಸೀಟ್ಗಳಲ್ಲಿ ನಾವು ಗೆಲ್ಲುತ್ತೇವೆ. ನೋಡಿ, ಅದಕ್ಕೆ ಹೇಳಿದೆ ಸುಳ್ಳಿನ ಸರ್ದಾರ ಭಗವಂತ ಖೂಬಾ ಅಂತ. ಅದಕ್ಕೆ ನಾವು ಮಹಾನಗರ ಪಾಲಿಕೆ ಮಾಡಲಿಕ್ಕೆ ಎಲ್ಲ ಪ್ರಸ್ತಾವನೆ ಸಿದ್ಧತೆ ಮಾಡಿಕೊಳ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಬಂದಿದೆ, ನೀವಂತೂ ಏನೂ ಮಾಡಿಲ್ಲಲ್ಲಪ್ಪ. ಇವತ್ತು ನಾವೇ ಇವತ್ತು ಹೊಸ ತಾಲೂಕುಗಳ ರಚನೆ ಮಾಡಿದ್ವಿ. ಇವತ್ತು ಹುಲ್ಸೂರು ಮಾಡಿದ್ವಿ, ನಾನೇ ಉಸ್ತುವಾರಿ ಮಂತ್ರಿ ಇದ್ದೆ.
ಕಮಲ್.
ಕಮಲನಗರ್ ಮಾಡಿದ್ವಿ, ಇವತ್ತು ಚಿಟಗುಪ್ಪ ಮಾಡಿದ್ವಿ. ನಾನಿದ್ದಾಗ ಆಯ್ತಲ್ಲ, ಅದಕ್ಕೆ ಅಭಿವೃದ್ಧಿ ಪಡಿಸೋದಾದ್ರೆ ಏನಾದರೂ ಮಾಡಿದ್ದೀರಾ? ಈಗ ನಾವು ಅಭಿವೃದ್ಧಿ ಪಡಿಸ್ತೀವಿ. ಇವತ್ತೀಗ ಏನು ಮಹಾನಗರ ಪಾಲಿಕೆ ಮಾಡೋಂಥದ್ದಿರ್ಬೋದು, ಹುಲ್ಸೂರಾಗಲಿ, ಇವತ್ತೇನು ಕಮಲ್ನಗರ ಆಗಲಿ, ಇವತ್ತಿವೆಲ್ಲ ಏನು ನಗರ ಸ್ಥಳೀಯ ಸಂಸ್ಥೆಗಳು ಮೇಲ್ದರ್ಜೆಗೆ ಏರಿಸಬೇಕಾಗಿದೆ. ಆ ಪ್ರಸ್ತಾವನೆಯೂ ಇವತ್ತು ಸರ್ಕಾರದಲ್ಲಿದೆ. ಅವೆಲ್ಲ ಹಂತ ಹಂತದಲ್ಲಿ ಮಾಡ್ತೀವಿ. ಇವತ್ತು ಕಾರ್ಯಗತ ಮಾಡೋಂಥವ್ರು ನಾವು, ಸುಳ್ಳು ಹೇಳೋಂಥವ್ರು ನೀವು, ಮೋಸ ಮಾಡೋಂಥವ್ರು ನೀವು. ಇದು ಜನ ಅರ್ಥ ಮಾಡಿಕೊಳ್ಬೇಕು, ಜನರಿಗೆ ತಿಳಿಸುವಂಥ ಕೆಲಸ ಆಗಬೇಕು. ಅದ್ರ ಬಗ್ಗೆ ಹೇಳಿ ಉತ್ತರ ಕೊಡಲಿ.
ನಾಳೆ ಸಾಗರ್ ಖಂಡ್ರೆ ನಾಮಿನೇಷನ್ ಇದೆ. ಸುಮಾರು ನಮ್ಮ ಬೀದರ್ ಡಿಸ್ಟ್ರಿಕ್ಲಿಂದ 40ರಿಂದ 50 ಸಾವಿರ ಎಲ್ಲ ಜನ ಡಿಸ್ಟ್ರಿಕ್ಲಿಂದ ಬರ್ಲತ್ತಾರೆ. ಬಸವೇಶ್ವರ ಸರ್ಕಲ್ನಿಂದ ರ್ಯಾಲಿ ಇದೆ. DC ಆಫೀಸ್ನಲ್ಲಿ ನಾಮಿನೇಷನ್ ಹಾಕಿ ಗಣೇಶ್ ಮೈದಾನ್ನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಆ ಸಭಾನಲ್ಲಿ ಸುಮಾರು ಜನ ಇಡೀ ಬೀದರ್ ಡಿಸ್ಟ್ರಿಕ್ಲಿಂದ ಬರ್ಲತ್ತಾರೆ. ನಾಳೆ ಬೆಳಗ್ಗೆ 10 ಗಂಟೆಗೆ ತಾವೆಲ್ಲರೂ ಬರಬೇಕಂತ ನಾನು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಒಬ್ಬರು ಯುವಕರಿಗೆ, ಒಬ್ಬರು ಲಾಯರಿಗೆ ತಾವು ಸಪೋರ್ಟ್ ಮಾಡಬೇಕಂತ ತಮ್ಮೆಲ್ಲರಿಗೆ ವಿನಂತಿ ಮಾಡ್ತೀನಿ. ನಮಸ್ತೆ.
ನಾಳೆ ದಿನಾಂಕ 17 ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಶ್ರೀ ಸಾಗರ್ ಖಂಡ್ರೆ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ನಾಯಕರು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಆಳಂದಿನ BR ಪಾಟೀಲರು, ಚಿಂಚೋಳಿ ಸುಭಾಷ್ ರಾಠೋಡ್ ಅವರು ಬರ್ತಾ ಇದ್ದಾರೆ. ಹಾಗೆ ಗುಲ್ಬರ್ಗದ ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ತಿಪ್ಪಣ್ಣ ಕಮ್ಮಕ್ಕನವರು ಬರೋ ಒಂದು ಭರವಸೆ ಕೊಟ್ಟಿದ್ದಾರೆ, ಅವರು ಬರ್ಬೋದು. ಇಲ್ಲಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಎಲ್ಲ ಜಿಲ್ಲೆ ತುಂಬ ಎಲ್ಲರೂ ಬರ್ತಾರೆ ಇಲ್ಲಿಗೆ. ನಾಳೆ 10 ಗಂಟೆಗೆ ಬಸವೇಶ್ವರ ಸರ್ಕಲ್ನಿಂದ ಸ್ಟಾರ್ಟ್ ಆಗ್ತದೆ. 11 ಗಂಟೆಗೆ ನಾಮಿನೇಷನ್ ಹಾಕ್ಲಿಕ್ಕೆ ಕೆಲವು ಜನ ಹೋಗ್ತಾರೆ, ನಾವು ಕೆಲವು ಜನ ಕಾರ್ಯಕ್ರಮ ಬರ್ತೀವಿ. ಇಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ಯಾರೆಲ್ಲ ಬರ್ತಾರೆ? ಯಾರೆಲ್ಲ ಬರ್ತಾರೆ?
ಇಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ವರಿಷ್ಠರು ಬರ್ತಾರೆ. ಆಮೇಲೆ ಗುಲ್ಬರ್ಗದಿಂದ ಪ್ರಿಯಾಂಕ್ ಖರ್ಗೆ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಆಮೇಲೆ ನಮ್ಮ ತಿಪ್ಪಣ್ಣ ಕಮ್ಮಕ್ಕನವರು ಬರೋ ಒಂದು ಭರವಸೆ ಕೊಟ್ಟಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಬಿಡುವಾದ್ರೆ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋ ಒಂದು ಆಸೆ ಇದೆ. ನಮ್ಮ ಏನಂದರೆ ವಿಶೇಷವಾಗಿ ಈ ಸಮಾರಂಭದಲ್ಲಿ ಜಾಸ್ತಿ ಜಾಸ್ತಿ ಜನ ಜಿಲ್ಲೆಯಿಂದ ಬಂದು ಎಲ್ಲರೂ, ಯಾಕೆ ನಾವು ಎಲ್ಲ ಕಡೆ ಹೋಗ್ತಾ ಇದ್ದೀವಿಲ್ಲ, ಆ ನೋಡಿದಾಗ ಅಲ್ಲಿಂದ ಒಂದು ವಾತಾವರಣ ನೋಡ್ತಾ ಇದ್ದೀವಿ, ಸ್ವಇಚ್ಛೆಯಿಂದ ಬರಕ್ಕೆ ತಯಾರಿದ್ದಾರೆ. ಅದಕ್ಕೆ ಹೆಚ್ಚು ಹೆಚ್ಚಿನ ಸಂಖ್ಯೆ ಬರ್ಬೋದು ಅನ್ನೋದಕ್ಕೋಸ್ಕರ ವೇದಿಕೆಯ ಬೃಹತ್ ವೇದಿಕೆ ನಿರ್ಮಾಣ ಮಾಡಿದ್ವಿ. ಅಲ್ಲದೆ ನಾವು ಮುಂದೆ ಪೆಂಡಾಲ್ ಕೂಡ ಅಷ್ಟೇ ಬೃಹತ್ತಾಗಿ ಹೊಡೆದಿದ್ವಿ. ಯಾಕಂದ್ರೆ ಯಾರಿಗೆ ತ್ರಾಸ ಆಗ್ಬಾರ್ದು, ಯಾಕೆ ಬಿಸಿಲದ, ಬಿಸಿಲಿದ್ದಾಗ ಎಲ್ಲರಿಗೆ ಒಂದು ತಂಪು ಇದರಲ್ಲಿ ಕೂಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದು ಮಾಡಿದ್ದೆವು. ಅದಕ್ಕೆ ನೀ ಮಾಧ್ಯಮದ ಮುಖಾಂತರ ಎಲ್ಲ ಜಿಲ್ಲೆಯ ಒಂದು ಈ ಅಸೆಂಬ್ಲಿ ಲೋಕಸಭೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರುವ ಎಲ್ಲ ಮತದಾರ ಬಾಂಧವರಿಗೆ ನಾವು ವಿನಂತಿ ಮಾಡ್ತೀನಿ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಾಗರ್ ಖಂಡ್ರೆ ಅವರಿಗೆ ಆಶೀರ್ವಾದ ಮಾಡಿ ಮುಂದೆ ಬರುವ ಈ ಮೇ 7ರಂದು ಚುನಾವಣೆ ನಡೆಯುವಾಗ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟು ವಿಜೃಂಭಣೆಯಿಂದ ಅವರನ್ನು ಗೆಲ್ಲಿಸಬೇಕು ಬಹುಮತ ಅಂತ ನಾನು ಮನವಿ ಮಾಡ್ಕೊಡ್ತೀನಿ ಮುಖಾಂತರ. Thank you.